ನಾವಿರುವ ಈ ಪ್ರಪಂಚ ಒಂದು ಸಂಬಂಧಗಳ ಮೇಲೆ ಹಣಿಯಲ್ಪಟ್ಟಿದೆ. ಅದು ತಂದೆ ಮಗನ ಸಂಬಂಧ ಇರಬಹುದು, ಅಣ್ಣ ತಮ್ಮನ ಸಂಬಂಧ ಇರಬಹುದು, ಸತಿ ಪತಿಗಳ ಸಂಬಂಧ ಇರಬಹುದು. ಈ ಸಂಬಂಧಗಳೆಲ್ಲ ಒಂದು ನಿಮಿತ್ತಕ್ಕಾಗಿ, ಒಂದು ಕಾರಣಕ್ಕಾಗಿ ಆದ ಸಂಬಂಧಗಳು. ತಂದೆ ಮಗನ ಸಂಬಂಧ, ನಾನು ಮಗ ಯಾಕೆ ಅಂದ್ರೆ ಆ ತಂದೆಯ ಹೊಟ್ಟೆಯಲ್ಲಿ ಹುಟ್ಟಿದ್ದಕ್ಕಾಗಿ ನಾನು ಮಗ. ಒಂದು ಸಂಬಂಧಕ್ಕೆ ಒಂದು ಕಾರಣ, ಒಂದು ನಿಮಿತ್ತ. ಪತಿ ಸತಿಯ ಕೊರಳಿಗೆ ತಾಳಿ ಕಟ್ಟಿದ್ದಕ್ಕಾಗಿ, ಆ ನಿಮಿತ್ತಕ್ಕಾಗಿ ಅವರು ಸತಿಪತಿಗಳು. ಈ ಭೂಮಿಯ ಮೇಲಿನ ಎಲ್ಲ ಸಂಬಂಧಗಳು ಒಂದು ನಿಮಿತ್ತಕ್ಕಾಗಿ ಸಂಬಂಧದ ಬೆಸುಗೆಯಲ್ಲಿ ಬಂಧನಕ್ಕೊಳಗಾಗಿದ್ದಾವೆ. ಆದರೆ ಯಾವುದೋ ಒಂದು ನಿಮಿತ್ತವಿಲ್ಲದೆ ಈ ಭೂಮಿಯ ಮೇಲೆ ಒಂದು ಪವಿತ್ರವಾದ ಸಂಬಂಧ ಇದೆ, ಅದು ಗುರು ಶಿಷ್ಯರ ಸಂಬಂಧ. ಅದಕ್ಕೆ ಯಾವ ನಿಮಿತ್ತಗಳು ಇಲ್ಲ.
Hello, Moto.
ನಿತ್ಯ.
ಹೋಗ್ತಾನೆ. ಶಿಷ್ಯ ತನ್ನ ಸಂಸಾರದ ಈ ಪ್ರಪಂಚದ ತಾಪತ್ರಯಗಳನ್ನು ತಾಳಲಾರದೆ ಈ ಜಗದ ಇರುವಿಕೆಯ ಯಥಾರ್ಥ ಸತ್ಯವನ್ನು ಅರಿಯಬೇಕೆನ್ನುವ ಜಿಜ್ಞಾಸೆ ಶಿಷ್ಯನ ಅಂತರಂಗದಲ್ಲಿ. ಗುರು ಶಿಷ್ಯರ ಸಂಬಂಧ ಹ್ಯಾಗ ಅಂದ್ರ ಒಂದು ಕರು ಒಂದು ತಾಯಿ ಆಕಳಿನ ಸಂಬಂಧ ಇದ್ದಂಗೆ. ಕರು ಕೊಟ್ಟಿಗೆಯಲ್ಲೇ ಇರ್ತದೆ. ಆಕಳ ಏನು ಮಾಡ್ತೈತಿ ಅಂದ್ರ ಬೆಳಿಗ್ಗೆದ್ದು ಕೂಡಲೇ ಹೋಗ್ತೈತಿ. ಹೋಗಿ ಎಲ್ಲೋ ಹೊಲ ಹೊಲ ಅಡ್ಡಾಡಿ ಒಣ ದಂಟು ತಿಂತೈತಿ, ಕಸ ತಿಂತೈತಿ. ಆಮೇಲೆ ಹಳ್ಳದ ಮುಂದೆ ಹರಿಯುವ ರಾಡಿ ನೀರು ಕುಡಿತೈತಿ. ಊರು ಮುಂದಿನ ಹಳ್ಳ ಹರಿತೈತಲ್ಲ, ಹಳ್ಳದ ರಾಡಿ ನೀರು ಕುಡಿದು ಬರ್ತೈತಿ. ನೀವು ಮನ್ಯಾಗ ಹಾಕಿದ ಮುಸ್ರಿ ನೀರು ಕುಡಿತೈತಿ. ಹಳ್ಳದ ರಾಡಿ ನೀರು ಕುಡ್ದಿವೆ ನಾವ್ಯಾರ ಒಮ್ಮೆರ? ನಮಗೆ ಹಂಗ ಫಿಲ್ಟರ್ ಮಾಡ್ಲಾರ್ದ ನೀರು ಕುಡಿದ್ರ ಥ್ರೋಟ್ ಇನ್ಫೆಕ್ಷನ್ ಆಗ್ತೈತಿ. ಬರೇ ಥ್ರೋಟ್ ಅಲ್ಲ, ಒಟ್ಟು ಇನ್ಫೆಕ್ಷನ್ ಆಕೈತಿ. ಆಕಳ ಒಣ ದಂಟು ತಿಂದೈತಿ, ಕಸ ತಿಂದೈತಿ, ಹಳ್ಳದ ಮುಂದೆ ಹರಿಯುವ ರಾಡಿ ನೀರು ಕುಡ್ದೈತಿ. ಮನೆಗೆ ಬಂದು ನೀವು ಹಾಕಿದ ಮುಸ್ರಿ ನೀರು ಕುಡಿದು ಆಕಳು ತನ್ನ ಕರುವಿಗೆ ಮೊಲೆ ಕುಡಿಸ್ತಲ್ಲ, ಆಕಳು ಕೊಟ್ಟ ಹಾಲಿನೊಳಗೆ there is no infection. ಇದು ಗುರುತು. ಯಾವಾಗರ ಆಕಳ ಹಾಲು ಕುಡಿದು ಕರ ಇನ್ಫೆಕ್ಷನ್ ಆಗಿದ್ದು ಕೇಳಿವೆ ನಾವು. ಹಾಗೆ ಒಬ್ಬ ಗುರುನಾಥ ವರ್ಷ ವರ್ಷಗಳ ಕಾಲ ಒಬ್ಬ ಶ್ರೇಷ್ಠ ಗುರುವಿನ ಹತ್ರ ಇದ್ದು ಸೇವಾ ಮಾಡಿ ಅಧ್ಯಯನ ಮಾಡ್ತಾನೆ, ಸಕಲ ದರ್ಶನಗಳನ್ನು ತಿಳ್ಕೊಂತಾನೆ, ತಪ ಮಾಡ್ತಾನೆ. ಅಧ್ಯಯನ ಮಾಡಿ ತಾನು ಸ್ವತಃ ಜೀವನಾನುಭವಿಯಾಗಿ ಆತ್ಮಾನುಭವಿಯಾಗಿ ತನ್ನ ಬಳಿಗೆ ಬಂದ ಶಿಷ್ಯನಿಗೆ ತಾನೇನೇನು ತಿಳ್ಕೊಂಡಿನಿ ಎಲ್ಲ ಹೇಳಿಲ್ಲ. ಶಿಷ್ಯನ ಇರುವಿಕೆಗೆ ಅವನಿಗೆ ಏನು ಹೇಳಿದ್ರೆ ತಿಳಿತೈತಿ ಅಂತ ಶಿಷ್ಯನ ಮಟ್ಟಕ್ಕಿಳಿದು ತನ್ನ ಆತ್ಮಾನುಭೂತಿಯನ್ನ ಶಿಷ್ಯನಿಗೆ ಕೊಟ್ರ ಶಿಷ್ಯನ ಕೇಳುವಿಕೆಗೆ ಶಿಷ್ಯನ ಅಂತಃಕರಣಕ್ಕೆ ಇನ್ಫೆಕ್ಷನ್ ಆಗಲಾರ್ದಂಗೆ ಅವ ಕರುಣೆ ಮಾಡಿರ್ತಾನ ಜ್ಞಾನ. ಅದು ಒಬ್ಬ ಗುರು. ಅಂಥ ಗುರುವನ್ನ ಕುರಿತು ಎಷ್ಟು ಜನ ಚಿಂತಕರವ್ರ ಬಗ್ಗೆ ಮಾತೈತಿ. ಇದು ಶವಪಥದತ್ತ ಹೆಜ್ಜೆ ಹಾಕ್ತೈತಿ. ತಂದೆ ತೋರಿದ್ದು ಶವಪಥ, ಗುರು ತೋರಿಸಿದ್ದು ಶಿವಪಥ. ಅದಕ್ಕಾಗಿ ಅವನಿಗೆ ನಾನು ಗುರು ತೋರಿಸಿದ್ದು ಶಿವಪದ. ಅಂಥ ಗುರು ಶಿಷ್ಯರ ಸಂಗಮ. ನಾವು ಸಂಗಮಗಳನ್ನು ಕೇಳಿವಿ, ನಮ್ಮ ಸಂಗಮದಲ್ಲಿ ಎರಡು ನದಿಗಳು ಕೂಡ್ತಾವ, ಕೂಡಿದ ನದಿಗಳೊಮ್ಮೆ ಬತ್ತುತ್ತಾವ. ಆದರೆ ಗುರು ಶಿಷ್ಯರ ಸಂಗಮ ಅದು ಮಹಾಸಂಗಮ, ಅದು ಜ್ಞಾನ ಪ್ರವಾಹದ ಸಂಗಮ, ಅದು ಬತ್ತದ ಸಂಗಮ. ಅಂಥ ಒಬ್ಬ ಶ್ರೇಷ್ಠ ಅನುಭಾವಿ ಗುರು ಸಿಕ್ಕಾಗ ಒಬ್ಬ ಶಿಷ್ಯ ಗುರುವಿನ ಹತ್ರ ಬರ್ತಾನೆ. ಬಂದು ಗುರುವಿಗೆ ಪ್ರಶ್ನೆ ಮಾಡ್ತಾನೆ, ಗುರುಗಳೇ, ಅವನಿಗೆ ಅಷ್ಟು ಸಂತೋಷ ಆಗ್ತೈತಿ. ಪ್ರಪಂಚ ಈ ಸಂಸಾರದ ತಾಪಗಳಲ್ಲಿ ನೊಂದು ಬೆಂದು ಜೀವನದ ಅನೇಕ ದ್ವಂದ್ವಗಳು, ಸಂದೇಹಗಳಿಗೆ ಎಷ್ಟೋ ದಿವಸ ಅವನಿಗೆ ಉತ್ತರ ಸಿಕ್ಕಿದ್ದಿಲ್ಲ. ಗುರು ಸಿಕ್ಕಾಗ ಅಷ್ಟು ಸಂತೋಷ ಆತಲ್ಲ. ಗುರುವಿಗೆ ಕೇಳ್ತಾನ, ನಮಸ್ಕಾರ ಮಾಡಿ, ಗುರುಗಳೇ, ನನ್ನದೊಂದು ಸಂದೇಹ ಇದೆ. ಗುರು ಅಂತಾನ, ಕೇಳು, ಸಂದೇಹ ಇರಬಾರದು. ಶಿಷ್ಯ ಗುರುವಿಗೆ ಪ್ರಶ್ನೆ ಮಾಡ್ತಾನೆ, ಅಥ ಕೇನ ಪ್ರಯುಕ್ತೋಯಂ ಪಾಪಂ ಚರತಿ ಪುರುಷ ಅನಿಚ್ಛನ್ನಪಿ ವಾರ್ಷ್ಣೇಯ ಬಲಾದಿವ ನಿಯೋಜಿತ. ಪ್ರಶ್ನೆ ಕೇಳುವಿಕೆ ಇದು ಹಿಂಗ ಅನ್ಕೊಂಡ್ರೆ ನಿಮ್ಮ ಆಧ್ಯಾತ್ಮದಕ್ಕಿಂತ, ನಮ್ಮ ಪ್ರಪಂಚದಕ್ಕಿಂತ ನಿಮ್ಮ ಆಧ್ಯಾತ್ಮ ಬಹಳ ದುರ್ಬಲ ಆತಲ್ಲ. ಪ್ರಶ್ನೆ ಹೆಂಗೈತಿ? ದಿವಸ ಪ್ರವಚನ ಕೇಳ್ತೀವಿ, ಪೂಜಾ ಮಾಡೀವಿ, ಪುನಸ್ಕಾರ ಮಾಡೀವಿ, ತೀರ್ಥಯಾತ್ರೆಗೆ ಹೋಗಿ ಬಂದೀವಿ, ಎಷ್ಟು ಸಲ ಶ್ರೀಶೈಲಕ್ಕೆ ನಡ್ಕೊಂಡು ಹೋಗಿ ಬಂದೀವಿ, ಎಲ್ಲ ಮಾಡೀವಿ. ನಾವು ದಿನನಿತ್ಯ ಪ್ರವಚನ ಕೇಳ್ತೀವಿ. ಪ್ರವಚನ ಕೇಳುವಾಗ ನೀವು ಹೇಳಿದ್ದು ಖರೆ ಅನಿಸ್ತೈತಿ. ಮನಿಗ್ ಹೋಗಿಂದ ಈ ಮನಸ್ಸು ತಪ್ಪಂತ ಗೊತ್ತಿದ್ರು ಸಹಿತ ಮತ್ತೆ ಅದನ್ನ ಮಾಡ್ತೈತಲ್ಲ, ಹಿಂಗ್ಯಾಕ್ ಮಾಡ್ತೈತಿ ಹೇಳ್ರಿ ಗುರುಗಳ. ನನಗೆ ತಪ್ಪಂತ ಗೊತ್ತೈತಿ, ಮತ್ತ ಅದನ್ನ ಮಾಡ್ತೈತಲ್ಲ ಇದು. ಗುರುಗಳಿಗೆ ಸಂತೋಷ ಆತು. ಕೇಳ್ಬೇಕು, ಗುರುಗಳು ಸಿಕ್ಕಾಗ ಇಂಥ ಪ್ರಶ್ನೆ ಕೇಳಬೇಕು. ನಾವು ಬಂದು ಗುರುಗಳು ಸಿಕ್ಕರೆ ಕೇಳೋದೇನಂದ್ರ, ಕನ್ಯಾ ಸಿಕ್ಕಿಲ್ಲ ನೋಡ್ರಿ, ಯಾವ ದಿಕ್ಕಿಗೆ ಹೋದ್ರು? ಅವ್ರ ಗುರುಗಳಂದ್ರು, ಈಗ ಯಾವ ದಿಕ್ಕಿಗಾರ ಹೋಗು, ಮದುವೆ ಆದ್ಮೇಲೆ ನಿನಗೆ ಯಾವ ದಿಕ್ಕು ಅನ್ನೋದ ತಿಳಿದಿಲ್ಲ. ಈಗ ಯಾವ್ದಾರ ದಿಕ್ಕಿಗೆ ಹೋಗ್ತೀನಿ, ಮುಂದೆ ಮಾತ್ರ ಯಾವ ದಿಕ್ಕು ತಿಳಿದಿಲ್ಲ ನನಗೆ. ಅವ್ರ ಗುರುಗಳ ಮಠದಾಗ ಕುಂತಿದ್ರು. ಒಬ್ಬ ಬಂದು ನಮಸ್ಕಾರ ಮಾಡಿ, ಗುರುಗಳು ನಮ್ಮ ಕಾರಿನ ಚಾವಿ ಕಳ್ದೈತ್ ನೋಡ್ರಿ ಅಂದ. ನೋಡಿ ಹೇಳ್ರಿ. ಅವ್ರ ಗುರುಗಳು ಅಂದ್ರೆ, ನಂದ ಪಂಚಾಂಗ ಕಳ್ದ 2 ದಿವಸ ಆಯ್ತು, ಹುಡ್ಕಾಕತ್ತೀನಿ ನೀನು.
ನಾ ಎಲ್ಲಿ ಹೋಗಿ ಕೊಳ್ಳ? ಕೇಳುವುದು ಒಂದು ಕಲಾ ಐತಿ. ಗುರುಗಳು ಸಿಕ್ಕಾಗ ಶಿಷ್ಯ ಕೇಳುವ ಪ್ರಶ್ನೆ, ಅಥ ಕೇನ ಪ್ರಯುಕ್ತೋ ಎಂ ಪಾಪಂ ಚರತಿ ಪೌರುಷ. ಗುರುಗಳೇ, ಯಾಕೆ ಹಿಂಗಾಗ್ತೈತಿ ಮನಸ್ಸಿಗೆ? ತಪ್ಪಂತ ಗೊತ್ತಿದ್ದು, ನಾ ಮಾಡೋದು ತಪ್ಪಂತ ಗೊತ್ತಿದ್ದು ಈ ಮನಸ್ಸು ಮಾಡಕತ್ತೈತಲ್ಲ, ತಿಳಿದು ತಿಳಿದು ತಪ್ಪು ಮಾಡಕತ್ತೈತಲ್ಲ, ಹಿಂಗ್ಯಾಕೆ ಮಾಡಕತ್ತೈತಿ ಮನಸ್ಸು? ನಿಮ್ಮ ಮಾತು ಕೇಳಿವಿ ನಾವು, ಇದು ನೀವು ತಪ್ಪಂತ ಹೇಳಿ ನಮಗ್ ಗೊತ್ತೈತಿ, ಇದು ತಪ್ಪಂತ ತಿಳಿದು ಮತ್ತೆ ಅದನ್ನು ಮಾಡ್ತೈತಲ್ಲ ಮನಸ್ಸು. ಯಾಕೆ ಗುರುಗಳೇ ಮನಸ್ಸು ಹಿಂಗ ಮಾಡ್ತೈತಿ? ಗೊತ್ತ ಮಾಡ್ತಾರಪ್ಪ, ಕುಡಿಬೇಡ ಅಂತ ಎಷ್ಟು ಸಲ ಮಗ ಹೇಳಿದ್ರು ಸಹಿತ ಈ ಮನಸ್ಸು ಸಾಯಂಕಾಲ ಆದ ಕೂಡಲೇ ಆ ಕಡೆ ಹೆಜ್ಜೆ ಹಾಕ್ತೈತಲ್ಲ. ಡಾಕ್ಟರ್ ಹತ್ರ ಕರ್ಕೊಂಡು ಹೋದ್ರ ಅವನಿಗೆ, ಅವ ಡಾಕ್ಟರ್ ಅಂದ್ರೆ ಇನ್ ಮ್ಯಾಲ ಕುಡಿದ್ರೆ ನೀ ಸಾಯ್ತ್ ನೋಡಂತ. ಅವ ಅಂದ, ಡಾಕ್ಟರ್ ನೀವರ ಏನು ಬದುಕ್ತೀರಿ ಅಂದ. ಒಂದ್ ಸ್ವಲ್ಪ ನೀವು ಮುಂದ, ನಾವೊಂದ್ ಸ್ವಲ್ಪ ಹಿಂದ, ಎಲ್ಲರೂ ಹೋಗೋದರಿ ಶಾಸ್ತ್ರ ಕೇಳಿದ ಮಂದಿ ನಾವು. ವಿಶ್ವಾಮಿತ್ರ ಎಂಥ ಋಷಿ! ವಿಶ್ವಾಮಿತ್ರ ಪರಾಶರ ಪ್ರಭುತಯೋ ವಾತಾಂಬು ಪರ್ಣಾಶ. ಸುಮ್ಮನ ಗಾಳಿ ತಿಂದು ನೀರು ಕುಡಿದು ಬದುಕದವರು ಅವರೆಲ್ಲ. ಅಂಥ ಋಷಿ ತಪಸ್ಸು ಮಾಡುವಾಗ ಸುಮ್ಮನ ಒಂದು ಹೆಜ್ಜೆ ಶಬ್ದ ನೋಡಿಲ್ಲ. ಒಂದು ಹೆಜ್ಜೆಯ ಶಬ್ದ ಕಿವಿಗೆ ಬಿದ್ರ, ಒಂದು ಗೆಜ್ಜೆಯ ಶಬ್ದ ವಿಶ್ವಾಮಿತ್ರನ ಕಿವಿಗೆ ಬಿದ್ದಿದ್ದಕ್ಕೆ ವಿಶ್ವಾಮಿತ್ರನ ಬದುಕಿನ ಹೆಜ್ಜೆಯ ಬದಲಾಗಿ ಬಿಟ್ಟತಲ್ಲ. ಗುರುಗಳೇ, ಯಾಕೆ ಹಿಂಗ ಮಾಡಿಸ್ತೈತಿ ಮನಸ್ಸ ಹೇಳ್ರಿ ನನಗೆ. ಎಷ್ಟು ಚಲೋ ಪ್ರಶ್ನೆ ಶಿಷ್ಯನ. ತಪ್ಪಂತ ಗೊತ್ತಿದ್ರು ಎಲ್ಲ ಪೂಜೆ ಮಾಡ್ತೀವಿ, ಪುನಸ್ಕಾರ ಮಾಡ್ತೀವಿ, ಪ್ರವಚನ ಕೇಳ್ತೀವಿ ಗುರುಗಳೇ, ತಪ್ಪಂತ ಗೊತ್ತಿದ್ದು ಸಹಿತ ಮನೆಗೆ ಹೋಗಿಂದ ನಿಮ್ಮ ಪರಮಾರ್ಥಕ್ಕಿಂತ ನಮ್ಮ ಪ್ರಪಂಚವೇ ಸತ್ಯ ಅನ್ನಿಸ್ತೈತೆಲ್ಲ, ಹಿಂಗ್ಯಾಕೆ ಆಗ್ತೈತಿ ಗುರುಗಳೇ? ಗುರುಗಳಂದ್ರು, ಭಾಳ ದೊಡ್ಡ ಶಾಣೆ ಇದೆಯಪ್ಪ ಅಂದ್ರು. ಹೌದು, ನಮ್ಮ ಅಪ್ಪನು ಹಿಂಗ ಅಂತಿದ್ರು ಅವಾಗ, ಏನ್ರ ಕೆಲಸ ಮಾಡಿದ್ರೆ ಭಾಳ ದೊಡ್ಡ ಶಾಣೆ ಅದ ಹೇಳಂತಿದ್ರು. ಮತ್ತು ನಮ್ಮ ಮನೆಯವರು ಅಂತಾರೆ ಭಾಳ ದೊಡ್ಡ ಶಾಣೆ ತಗೊಂಡ್ರಂತೆ. ಅವಾಗ ಅವ ಅಂತಾನ ಗುರುಗಳೇ ನೋಡ್ರಿ, ಮತ್ತೆ ಇದಕ್ಕೆ ಉತ್ತರ ಹೇಳಂತಂದ ಕೂಡಲೇ ನೀವು ಮನಿ ಬಿಡ್ರಿ, ಸಂಸಾರ ಬಿಡ್ರಿ, ವ್ಯಾಪಾರ ಬಿಡ್ರಿ, ಹೆಂಡ್ರ ಬಿಡ್ರಿ, ಮಕ್ಕಳು ಇವೆಲ್ಲ ಬಿಡಕ್ ಆಗೋದಿಲ್ಲ, ಮೊದಲೇ ಹೇಳ್ಬಿಡ್ತೀವಿ ನಿಮಗೆ. ಇಂಥವು ಬಿಟ್ಟು ಏನಾರ ಬಾ ಅಂದ್ರೆ ನಮ್ಮ ಕಡೆಯಿಂದ ಆಗೋದಿಲ್ಲ. ಮತ್ತು ನೀವು ನಮಗೆ ಹೆಂಗ್ ಉತ್ತರ ಹೇಳ್ಬೇಕು ಅಂದ್ರೆ ಅವನ ಒಂದು ಉದಾಹರಣೆ ಕೊಡ್ತಾನ. ಈಗ ನೋಡ್ರಿ, ಒಂದು ಹೂವು ಇರ್ತೈತಿ, ಒಂದು ಹೂವಿಗೊಂದು ದುಂಬಿ ಬರ್ತೈತಿ. ದುಂಬಿ ಬಂದು ಹೂವಿನ ಮಕರಂದ ಹೀರ್ತೈತಲ್ಲ, ಮಕರಂದ ಹೀರುವಾಗ ಹೂವೇನಾರ ಕೆಟ್ಟೈತೇನು?
ಆದ್ರೆ ದುಂಬಿ ಮಕರಂದ ಹೀರುವುದೇನಾದ್ರೂ ಬಿಟ್ಟೈತೇನೋ? ಇಲ್ಲ. ಹೂವ ಕೆಟ್ಟಿಲ್ಲ, ದುಂಬಿ ಮಕರಂದ ಹೀರುವುದು ಬಿಟ್ಟಿಲ್ಲ. ಗುರುಗಳೇ, ನಮ್ಮ ಪ್ರಪಂಚ ನಾವ್ ಹೆಂಗ ಮಾಡ್ಬೇಕು ಅಂದ್ರ, ನೀವು ನಮಗ್ ಉತ್ತರ ಹೆಂಗ್ ಹೇಳ್ಬೇಕು ಅಂದ್ರ, ನಮ್ಮ ಪ್ರಪಂಚ ಕೆಟ್ಟಿರಬಾರ್ದು, ನೀವು ಹೇಳುವ ಪರಮಾರ್ಥ ಬಿಟ್ಟಿರಬಾರ್ದು, ಇಂಥದ್ದಿದ್ರೆ ಹೇಳ್ರಿ ಅಂತ ಶಿಷ್ಯ ಗುರು. ಬಹಳ ಜಾಣ ಶಿಷ್ಯ ಇದ್ದಾವ. ಮತ್ತೆ ನೀವೆಲ್ಲ ಬಿಟ್ಟು ಬಾ ಅಂತಂದ್ರ ನಮಗ ಆಗೋದಿಲ್ರಿ ಅದು. ನೀವು ಬೇಕಾದ್ರೆ ಹೋಗ್ರಿ, ಒಬ್ಬರ ಖಾಲಿ ಒಬ್ಬರ ಇರ್ತೀರಿ, ನಮಗ ನೀಗ್ಲಾರ್ದ ಕೆಲಸ ಅಲ್ಲ. ಪ್ರಪಂಚ ಎಷ್ಟು ಚಂದ ಉತ್ತರ ಐತ. ಪ್ರಪಂಚ ಕೆಟ್ಟಿರಬಾರ್ದು, ನಾವು ಪಾರಮಾರ್ಥ ಬಿಟ್ಟಿರಬಾರ್ದು, ಮತ್ತ ನಮ್ಮ ಮನಸ್ಸು ಕೆಟ್ಟದ್ರ ಕಡೆ ಹೋಗಿರಬಾರ್ದು, ಅಂತದ್ ಹುಡುಕಿ ಉತ್ತರ ಹೇಳ್ರಿ. ಅದು ಗುರು ಸ್ನಾನ ಪೂಜೆ ಬಿಟ್ಟು ಎಲ್ಲ ಪುಸ್ತಕ ತಕೊಂಡ ಕುಂದಿರ್ಬೇಕು ನಾವು. ಗುರು ಅಂತ ನೀ ಕೇಳುವ ಪ್ರಶ್ನೆ ಸರಿ ಐತಿ, ಅದ್ರಾಗೇನ್ ತಪ್ಪಿಲ್ಲ. ಇದು ನೀ ಕೇಳುವ ಪ್ರಶ್ನೆ ಸರಿ ಐತಿ. ಮನಸ್ಸಿನ ಗುಣಧರ್ಮ ಇದು. ಏನು ಮನಸ್ಸು ಅಂದ್ರ, ಹೆಂಗ ನೀರಿನ ಸ್ವಭಾವ ಅದು ಕೆಳಮುಖವಾಗಿನೇ ಹರಿತಿರ್ತೈತಲ್ಲ, ಇದು ಮನದ ಸ್ವಭಾವನ ವಿಷಯಮುಖವಾಗಿ ಹರಿಯುವುದು, ಇದು ಮನದ ಸ್ವಭಾವ, ಇದು ಹರಿತಿರ್ತೈತಿ. ಮತ್ತೆ ಇದಕ್ಕೆ ಏನ್ ಮಾಡ್ಬೇಕು ಅಂದ್ರ, ಯಾವಾಗ ಕೆಟ್ಟ ವಿಚಾರಗಳು ಮನಸ್ಸಿನೊಳಗೆ ಬರ್ತಾವಲ್ಲ, ಏನ್ ಮಾಡ್ಬೇಕು ಗುರುಗಳು ಹಂಗಿದ್ರ? Can I fight with my thoughts? ಈಗ ಏನ್ ನನಗ್ ಕೆಟ್ಟ ವಿಚಾರಗಳು ದುರಾಲೋಚನೆಗಳು ಮನಸ್ಸಿನಾಗ ಬರಕತ್ತಾವಲ್ಲ, ನಾನು ಅದ್ರ ಜೊತೆ ಯುದ್ಧ ಮಾಡ್ಲೇನು? ಯುದ್ಧ ಮಾಡಕ್ ಬರ್ತೈತೇನು? ಈಗ ನೀವು ಸುಮ್ಮನೆ ಈ ಮನಸ್ಸಿನ ಸ್ವಭಾವ ಹೆಂಗೈತಂದ್ರ, ಈಗ ಸುಮ್ಮನೆ ಒಂದು ಕ್ಷಣ ಕಣ್ಣು ಮುಚ್ಚಿ, ನೀವು ಕಣ್ಣು ಮುಚ್ಚಿ ನಾವೊಂದು ಹೇಳ್ತೇನೆ ನಿಮಗೆ, ನೀವು ಏನಾರ ವಿಚಾರ ಮಾಡ್ರಿ ಒಂದು ನಿಮಿಷ, ಆದ್ರೆ ಮಂಗ್ಯನ ಬಗ್ಗೆ ಮಾತ್ರ ವಿಚಾರ ಮಾಡಬೇಡ. ಕಣ್ಣು ಮುಚ್ಚಿ ನೋಡ್ರಿ ಯಾವಾಗ ಬರ್ತೈತಿ. ಕಣ್ಣು ಮುಚ್ಚಿದ್ರ ಮಂಗ್ಯನ ಬರ್ತೈತಿ ಹೊಳ್ಳಿ. ಅಂದ್ರೆ ಮನಸ್ಸಿನ ಸ್ವಭಾವ ನೀ ಯಾವುದು ಮಾಡಬೇಡ ಅಂತೀಯಲ್ಲ, ಮುದ್ದ ಅದ್ರ ಜೊತೆ ಗುದ್ದಾಡ್ತೈತೆ ಅದು. So don't fight with your mind. ಮನಸ್ಸು ನೀ ಯಾವುದು ಬ್ಯಾಡ್ ಅಂತೀಯಲ್ಲ ಅದು ಮುದ್ದ ಮಾಡ್ತೈತಿ. ಗುರು ಶಿಷ್ಯನಿಗೆ ಹೇಳ್ತಾನೆ ನೋಡು, ಏನು ಕೆಟ್ಟ ವಿಚಾರಗಳು ಬರ್ತಿರ್ತಾವಲ್ಲ ಬರ್ಲಿ, ಪ್ರಶ್ನೆ ಇಲ್ಲ, ಅದ್ರ ಜೊತೆ ಗುದ್ದಾಡಬೇಡ ನೀನು. ಈಗ ಸೀಮ್ಲಾ ಡಾರ್ಜಿಲಿಂಗ್ನೊಳಗ ಮೋಡಗಳು ತೇಲ್ತಿರ್ತಾವಲ್ಲ, ಅವು ಮನ್ಯಾಗಿಂದ ಹೋಗ್ತಿರ್ತಾವ ಹಂಗ. ಆ ವಿಚಾರಗಳದು ಕೆಟ್ಟದ್ದ ಬರ್ಲಿ ಒಳ್ಳೇದ ಬರ್ಲಿ ಪಾಸ್ ಹಾಕೋಂತ ಹೋಗ್ತಿರ್ಲಿ ಅದು ಅಷ್ಟೇ. ಕೆಟ್ಟ ವಿಚಾರಗಳೊಂದಿಗೆ ನೀನು ಫೈಟ್ ಮಾಡಕ್ ಹೋಗಬೇಡ, ಯುದ್ಧ ಮಾಡಕ್ ಹೋಗಬೇಡ. ಮತ್ತೆ ಕೆಟ್ಟ ವಿಚಾರಗಳ ಜೊತೆ ಯುದ್ಧ ಮಾಡಬೇಡ ಅಂದ್ರೆ ಬರ್ತೈತಲ್ಲ, ಅದು ಏನ್ ಮಾಡ್ಬೇಕು ಅದು ಹೇಳ್ರಿ ಮೊದಲು. ಅವಾಗ ಗುರು ಒಂದು ಸುಂದರ ಮಾತು ಹೇಳ್ತಾನೆ ನೋಡು, ಕತ್ತಲೆ ಅನ್ನೋದಿದೆ ಈ ಜಗತ್ತಿನಲ್ಲಿ.
ಕತ್ತಲೆಯನ್ನು ಹೋಗಲಾಡಿಸಬೇಕಾದ್ರೆ can you fight with darkness? ನೀನು ಕತ್ತಲೆಯ ಜೊತೆ ಗುದ್ದಾಡಿ ಕತ್ತಲೆಯನ್ನು ಕಳೀಲಿಕ್ಕೆ ಸಾಧ್ಯವೇ? ಕತ್ತಲೆಯನ್ನ ಒಂದು ಕೋಣೆಯಲ್ಲಿಟ್ಟು ಕತ್ತಲೆಯೊಂದಿಗೆ ಬಡಿದಾಡಿ, ಕತ್ತಲೆಯೊಂದಿಗೆ ಹೋರಾಡಿ ಕತ್ತಲೆಯನ್ನು ಕಳೀಲಿಕ್ಕೆ ಸಾಧ್ಯ ಇದೆಯೇನೋ? ಇಲ್ಲ. ಯಾಕಂದ್ರೆ ಕತ್ತಲೆ ಅನ್ನೋದು ಇಲ್ಲವೇ ಇಲ್ಲ. Darkness does not exist. ಕತ್ತಲೆ ಹೋಗಬೇಕಾದ್ರೆ ಕತ್ತಲೆಯ ಜೊತೆ ಬಡದಾಡಬೇಕಾಗಿಲ್ಲ ಶಿಷ್ಯನೇ. ಕತ್ತಲೆ ಹೋಗಬೇಕಾದ್ರೆ ದೀಪ ಹಚ್ಚು, ಬೆಳಕು ಬಿದ್ದರೆ ಕತ್ತಲೆ ಇರುವುದಿಲ್ಲ ಅಲ್ಲಿ. ಇದು ಕಲಾ, ಇದು ಬದುಕಿನ ಕಲಾ ಇದು. ಹಂಗ ಕೆಟ್ಟ ವಿಚಾರಗಳ ಜೊತೆ ನೀನು ಗುದ್ದಾಡುವುದು ಬೇಕಾಗಿಲ್ಲ. ಅದು ಹೋಗಬೇಕಾಗಿಂದ ಏನೂ ಮಾಡಬೇಕಾಗಿಲ್ಲ. ಸುಮ್ಮ ತಲೆಯಾಗ ಚಲೋ ವಿಚಾರ ಮಾಡ್ಕೋಂತ ಹೋಗುವುದನ್ನು ಕಲಿ. ಒಂದು ದಿವಸ ಚಲೋ ವಿಚಾರದ ದೀಪ ಹಚ್ಚು, ಕೆಟ್ಟ ವಿಚಾರಗಳು ತನ್ನಷ್ಟಕ್ಕೆ ತಾನ ಬಿಟ್ಕೊಂತ ಹೋಗ್ತಿರ್ತಾವ. ಅಲ್ರಿ, ಎಷ್ಟು ದಿವಸ ಅಂತ ಮಾಡೋದು ಹೇಳ್ರಿ ನೀವು ನಮಗೆ. ಈಗ ತಾಯಂದ್ರ ಇರ್ತೀರಿ ನೀವು, ತಾಯಂದ್ರು ಮನ್ಯಾಗ ಚಹಾ ಮಾಡ್ತಿರ್ತೀರಿ. ಚಹಾ ಮಾಡುವಾಗ ಒಮ್ಮೆ ಚಾದ ಬಗೋಣಿ ತಪ್ಪಿ ಖಾರಬ್ಯಾಳಿ ಮಾಡು ಸಾಂಬಾರ್ ಅಂತೀರಿ ಏನಂತೀರಿ ನೀವು? ಸಾಂಬಾರ್ ಮಾಡೋ ಬಗೋಣಿ ಒಳಗೆ ಒಮ್ಮೆ ಚಹಾ ಮಾಡ್ತೀರಿ. ಚಹಾ ಹೆಂಗಿರ್ತೈತಿ ಅದು? ಖಾರ ಖಾರ ಇರ್ತೈತಿ. ಎಷ್ಟು ಸಲ ಖಾರ ಖಾರ ಹತ್ತೈತಿ? ಒಂದು ಸಲ ಹತ್ತೈತಿ, ಎರಡು ಸಲ ಹತ್ತೈತಿ, ಮೂರು ಸಲ ಹತ್ತೈತಿ. ಹಂಗ ಮಾಡ್ಕೋಂತ ಹೋಗು, ಒಂದು ದಿವ್ಸ ಖಾರ ಹೋಗಿ ಮಾಧುರ್ಯ ಸಿಗತೈತಿ. ಹಂಗ ಇದು ಕೆಟ್ಟ ವಿಚಾರಗಳನ್ನು ಖಾರ ಬರ್ತಿರ್ತೈತಿ. ಒಂದ್ ದಿವ್ಸ ಅದನ್ನ ಹಂಗ ಚಲೋ ವಿಚಾರ ಮಾಡ್ಕೊಂತ ಮಾಡ್ಕೊಂತ ಹೋಗು, ಒಂದು ದಿವಸ ಹೃದಯದೊಳಗೆ ಮಾಧುರ್ಯ ತುಂಬತೈತಿ ಅಂತ ಗುರು ಹೇಳ್ತಾನ. ಇದು ಕಲಿಬೇಕಾಗ್ತದೆ ಮನುಷ್ಯ. ಒಬ್ಬ ತಾಯಿ ಇರ್ತಾಳ, ಬಡವಿ ತಾಯಿ. ತಾಯಿ ಬಡವಿ, ಆಕಿ ಇನ್ನೊಬ್ಬರ ಹೊಲದೊಳಗೆ ಕೆಲಸ ಮಾಡಿ ಬದುಕುವ ತಾಯಿ. ಯಜಮಾನ್ ತೀರ್ಕೊಂಡಿರ್ತಾನ, ಒಬ್ಬನೇ ಮಗ ಇರ್ತಾನ. ಮಗನಿಗೆ ಹೇಳ್ತಾಳೆ, ಮುದುಕಿ ಆಗಿರ್ತೈತಿ ಪಾಪ, ಅನಾರೋಗ್ಯದ ಕಾಲ. ತಾಯಿ ಮಗನಿಗೆ ಹೇಳ್ತಾಳೆ, ಅಪ್ಪ ನೀ ದೊಡ್ಡವ ಆಗಬೇಕು. ಅಕಸ್ಮಾತ್ ನಮಗ ಅಂದಿದ್ರ ಆತ್ ನಾವು ದೊಡ್ಡವರಾದ ಅಂತ ಹೊಂಟ ಬಿಡ್ತಿದ್ವಿ ನಾವು. ತಾಯಿ ಮಗನಿಗೆ ಹೇಳ್ತಾಳೆ, ಮಗ ನೀ ದೊಡ್ಡವ ಆಗಬೇಕು. ಮಗ ಕೇಳ್ತಾನ, ಯವ್ವ ದೊಡ್ಡವ ಆಗ್ಬೇಕಾದ್ರೆ ಏನು ಮಾಡಬೇಕು? ಯವ್ವ ದೊಡ್ಡವ ಆಗಬೇಕಾದ್ರೆ ಏನು ಮಾಡಬೇಕು? ಅವು ಅಂತ, begin your day with God, end your day with God. One day definitely you will be great like God. ಮಗ, ಬೆಳಿಗ್ಗೆ ಏಳುವಾಗ ದೇವನ ನೆನಹಿನೊಂದಿಗೆ ಏಳು, ಮಲಗುವಾಗ ದೇವನ ನೆನಹಿನೊಂದಿಗೆ ಮಲಗು.
ಏಳುವಾಗ ದೇವನ ನೆನಹಿನೊಂದಿಗೆ ಏಳು, ಮಲಗುವಾಗ ದೇವನ ನೆನಹಿನೊಂದಿಗೆ ಮಲಗು. ಒಂದು ದಿವಸ ನೀ ದೇವರಾಗ್ತಿ, ಊರನ್ ಜನ ದೇವರಂಥ ಮನುಷ್ಯ ಅಂತ ಕರೀತಾರೆ ನಿನಗ. ಇದು ಜೀವನ ವಿಧಾನ. ಇದು ದೇವನನ್ನ ನೆನೆಸಿ ಏಳಬೇಕು, ದೇವನನ್ನ ನೆನೆಸಿ ಮಲ್ಕೋಬೇಕು. ದೇವ ಇದರ ಅರ್ಥ ದೊಡ್ಡದು, ಬ್ರಹ್ಮ ಇದರ ಅರ್ಥ ಯಾವುದು ದೊಡ್ಡದು ಅದು ಬ್ರಹ್ಮ. ಮಗ, ಈ ಜಗತ್ತಿನೊಳಗೆ ಯಾವುದು ದೊಡ್ಡದಿದೆ, ಯಾವುದು ಶ್ರೇಷ್ಠದ ಅಲ್ಲ, ಅಂಥ ಶ್ರೇಷ್ಠ ವಿಚಾರದೊಂದಿಗೆ ಏಳಬೇಕು ಮತ್ತು ಶ್ರೇಷ್ಠ ವಿಚಾರ ಮಾಡಿನೇ ರಾತ್ರಿ ಮಲಗಬೇಕು. ಒಂದ್ ದಿವಸ ನೀನು ಶ್ರೇಷ್ಠ ವ್ಯಕ್ತಿ ಆಗ್ತಿ ಭೂಮಿ ಮೇಲೆ. ಮಗ ಅಂತಾನ, ಯಾವ ಖರೆ ನನಗೂ ಇದು ಗೊತ್ತಾತ್ ನೀ ಹೇಳೋದು, ಚಲೋ ವಿಚಾರದಿಂದ ಏಳು, ಚಲೋ ವಿಚಾರದಿಂದ ಮಲ್ಕೋ, ಒಂದ್ ದಿವಸ ನೀ ಬಹಳ ಶ್ರೇಷ್ಠ ಆಗ್ತಿ ಅಂತೀಯಲ್ಲ, ಮತ್ತು ಒಮ್ಮೊಮ್ಮೆ ಕನಿಷ್ಠ ಕೆಟ್ಟ ವಿಚಾರಗಳು ಬರ್ತಾವಲ್ಲ, ಏನ್ ಮಾಡ್ಬೇಕು ಅಂದ ಮಗ. ಈ ಜೀವನದ ಯಾತ್ರೆಯಲ್ಲಿ ಒಮ್ಮೆ ಕೆಟ್ಟ ವಿಚಾರಗಳು ಬರ್ತಾವಲ್ಲ, ಏನ್ ಮಾಡ್ಬೇಕು? ಅವಾಗ ತಾಯಿ ಅಂತಾಳ, ಮಗ ನಾ ಏನು ಶಾಸ್ತ್ರ ಓದಕ್ಕೇನು, ನನಗೇನು ದರ್ಶನ ಓದಕ್ಕೇನು, ಸಾಲಿ ಕಲ್ತಿಲ್ಲ ನಾನು, ಆದ್ರೆ ನನ್ನ ಜೀವನದ ಅನುಭವ ಹೇಳ್ತೀನಿ ನೋಡು ಮಗ. ಮಗನ ಪ್ರಶ್ನೆ ಏನು, ನೀ ದೊಡ್ಡವ ಶ್ರೇಷ್ಠ ಆಗಬೇಕಂತ ಹೇಳ್ತೀಯವ ಖರೆ, ಆದ್ರೆ ಜೀವನದ ಯಾತ್ರೆಯೊಳಗೊಮ್ಮೆ ಕೆಟ್ಟ ವಿಚಾರ ಬರ್ತೈತಲ್ಲ, ಏನ್ ಮಾಡಬೇಕು? ಅವಾಗ ಅವು ಅಂತಾಳ, ನಾನು ಸಾಲಿ ಕಲ್ತಕ್ಕೆಲ್ಲ, ಶಾಸ್ತ್ರ ಓದಕ್ಕೆಲ್ಲ, ಒಂದು ಜೀವನದ ಅನುಭವ ಹೇಳ್ತೀನಿ ಕೇಳ ಮಗ. ನನ್ನ ಹಿತ್ತಲುಗಳೊಂದು ಮಾವಿನ ಗಿಡ ಹಚ್ಚಿ ನಾನು. ಆ ಮಾವಿನ ಗಿಡಕ್ಕ ದಿವಸ ನೀರ, ನಾ ಏನು ಫಿಲ್ಟರ್ ನೀರ್ ಹಾಕಿಲ್ಲ ಅದಕ್ಕೆ, ಸುಮ್ಮನೆ ಬಚ್ಚಲ್ ನೀರನ್ನ ಹಿಂಗ ಸ್ವಲ್ಪ ಒಂದು ದಾರಿ ಮಾಡಿಬಿಟ್ಟಿನ ಅದಕ್ಕೆ ಕೌಲು. ನಾನು ಮಾವಿನ ಗಿಡಕ್ಕೇನು ರಾಡಿ ಫಿಲ್ಟರ್ ಮಾಡಿ ನೀರ್ ಹಾಕಿಲ್ಲ, ರಾಡಿ ನೀರ್ ಹಾಕಿನಿ. ಮಾವಿನ ಸಸಿ ಇತ್ತು, ಮಾವಿನ ಸಸಿಗೆ ನಾನು ಹಾಕಿದ್ದ ರಾಡಿ ನೀರ, ಆದ್ರ ಅದು ಒಂದ್ ದಿವಸ ದೊಡ್ಡ ಮರ ಆಗೈತಿ. ನನ್ನ ಅನುಭವ ಏನ್ ಹೇಳ್ತೈತಿ ಮಗ, ಒಂದು ಆ ಸಸಿಗೆ ನೋಡು, ಸಸಿಗೆ ನಾನು ಕೊಟ್ಟದ್ದು ಕೆಟ್ಟ ನೀರ, ನಾನು ಕೊಟ್ಟ ಕೆಟ್ಟ ನೀರು ಹೀರಿ ಸಸಿ ಮರ ಆಗಿ ಬೆಳೆದೈತಿ. ಹಂಗ ಮನುಷ್ಯನೊಳಗ ಒಮ್ಮೆ ಕೆಟ್ಟ ವಿಚಾರ ಬರ್ತಾವಲ್ಲ, ಕೆಟ್ಟ ವಿಚಾರ ಮೀರಿ ಮನುಷ್ಯ ಸಮಾಜಕ್ಕೊಂದು ವರವಾಗಿ ಬರೀಬೇಕು. ಇದು ಜೀವನ ವಿಧಾನ, ಇದು ಬದುಕುವ ಪದ್ಧತಿ ಅಂತ ತಾಯಿ ಕಲಿಸ್ಬೇಕು ಮಕ್ಕಳಿಗೆ. ಆಕಿ ಶಾಸ್ತ್ರಗಳನ್ನು ಓದಿದ ಋಷಿ ಅಲ್ಲ, ಆದ್ರೆ ಆಕಿ ತಲೆಯಾಗಿತ್ತು ನನ್ನ ಮಗ ಖುಷಿಯಾಗಿರ್ಬೇಕು ಅನ್ನೋದು ತಾಯಿ ತಲೆಯಾಗಿತ್ತು. ಎಷ್ಟು ಸರಳ ಉದಾಹರಣೆ ಹೇಳ್ತಾಳೆ. ನೀರು ಹೀರಿ ಮರ ಆಗೈತಿ, ಕೆಟ್ಟ ವಿಚಾರ ಮೀರಿ ಚಲೋ ಮನುಷ್ಯ ಆಗಬೇಕು ಅನ್ನೋದು ತಾಯಿಯ ಮಾತು, ಜೀವನದ ಅನುಭವ. ಇಂಥದ್ದು ಕಲಿಸ್ಬೇಕು ನಾವು ಮಕ್ಕಳಿಗೆ.
ಇಂಥದ್ದು ಕಲಿಸ್ಬೇಕು ನಮ್ಮ ಮಕ್ಕಳಿಗೆ. ಸಂಸ್ಕಾರ ಯಾವಾಗ ಕೊಡೋದು? ಒಬ್ಬ ವ್ಯಕ್ತಿ ಇದ್ದಂತ, ಅವ ಊರಾಗ ಕಟ್ಟಿ ಕುಂತ್ರ ಯಾರ ಅವ್ರ ಮನೆ ಮುಂದೆ ಹಾಯಿ ಹೋಗ್ತಾರ ಎಲ್ಲರಿಗೆ ಬೈತಿದ್ದ. ಮತ್ತು ಅಂತಿಂಥವೆಲ್ಲ ಊರಾಗ ಯಾರೂ ಬೈತಿದ್ದಿಲ್ಲ, ಅಂಥವೆಲ್ಲ ಪದ ಉಪಯೋಗ ಮಾಡ್ತಿದ್ದ. ಒಟ್ಟು ಅವ್ರ ಕಟ್ಟಿ ಮುಂದೆ ಯಾರು ಹೋಗ್ತಾರ ಮನೆ ಮುಂದೆ ಬೈತಿದ್ದ, ಬರ್ತಿದ್ದ ಅವರಿಗೆ ಬೈತಿದ್ದ. ಒಂದು ದಿವಸ ಅವನ ಸಾವಿನ ಸಮಯ ಬಂತು. ಈಗ ಆಗೋ.